ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಒಂದು ವಿಚಾರ ಏನಪ್ಪ ಅಂದರೆ, ಚೈತ್ರ ಕುಂದಾಪುರದು ಈ ಒಂದು ವಾರದಿಂದ ಮದುವೆ ಆಯಿತು, ಎಲ್ಲ ನೋಡಿದ್ದೀರಿ, ನೋಡ್ತಾ ಇದ್ದೀರಿ. ಇಷ್ಟು ದಿನ ಇಲ್ಲದೇ ಇರೋರೆಲ್ಲ ಕೆಲವರು ಈಗ ಎದ್ದು ಬಂದವ್ರೆ. ನೋಡಿ, ಯಾರಾದರೂ ಬೆಳೀತಾ ಇದ್ದಾರೆ, ಒಳ್ಳೇದು ಮಾ ಅವರು ಬೆಳೀತಾ ಇದ್ದಾರೆ ಅಂದಮೇಲೆ, ಬೆಳೆದಿದ್ದಾರೆ ಅಂದಮೇಲೆ ಕೆಲವರು ಈ ಥರ ಬಂದೇ ಬರ್ತಾರೆ. ಯಾಕಂದ್ರೆ ನಾವು ನೋಡಿದ್ದೀವಿ, ಇಷ್ಟು ದಿನ ಸುಮ್ಮನೆ ಇದ್ದಿರೋರು, ಇಷ್ಟು ದಿನ ಸುಮ್ಮನೆ ಇರೋರು ಈಗ ಏನು ಹಂಗೆ ಅಂಗಿ ಬಿಚ್ಕೊಂಡು ಎದ್ದು ಬಂದವ್ರೆ. ಅವ್ರ ಅಪ್ಪನೂ ಕೂಡ ಇಷ್ಟು ದಿನ ಮುಚ್ಕೊಂಡದು ಎಲ್ಲಿದ್ನೋ ಗೊತ್ತಿಲ್ಲ, ಅವನೂ ಕೂಡ ಬಂದಿದ್ದಾನೆ. ಇವತ್ತು ಒಂದು ಮನೆಯಲ್ಲಿ ಕುಟುಂಬ ಒಂದು ಹಾಳಾಗಕ್ಕೆ ಕಾರಣ ಯಾರು? ಮೂಲ ಗಂಡಸು, ಗೊತ್ತಾಯ್ತಾ? ಆ ಗಂಡಸು ನೆಟ್ಟಗಿದ್ರೆ ಮನೆ ಚೆನ್ನಾಗಿರುತ್ತೆ, ನೆಟ್ಟಗಿಲ್ಲ ಅಂದರೆ ಮನೆ ಎಕ್ಕುಟ್ಟು ಹೋಗುತ್ತೆ, ಇಲ್ಲ ಹಾಳಾಗಿ ಹೋಗ್ಬೋದು, ಅವ್ರು ಚೆನ್ನಾಗೂ ಒಳ್ಳೆ ದಾರಿಲಿ ಹೋಗ್ಬೋದು. ಆದರೆ ಇಲ್ಲಿ ಆ ಮದುವೆ ವಿಚಾರದಲ್ಲಿ ಕೆಲವರೆಲ್ಲ ಭಾಳ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಬೈತಾ ಇದ್ದಾರೆ, ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ಅಂತಂದೇಳಿ. ಏನು ಸಗಣಿ ತಿಂತಾ ಇದ್ರೆ ಇಷ್ಟು ದಿವಸ ನೀವೆಲ್ಲ ಏನು ಮಾಡ್ತಿದ್ರಿ? ಇಷ್ಟು ದಿನ ಸಗಣಿ ತಿಂತಾ ಇದ್ದೀರಾ? ನಾನು ಆ ಅಮ್ಮನಿಗೆ ಆ ಅಮ್ಮನ ಪರ ಮಾತಾಡ್ತಾ ಇಲ್ಲ, ಆದರೆ ನೀವೆಲ್ಲ ಇಷ್ಟು ದಿನ ಇದ್ದುಕೊಂಡು ಇದೆಲ್ಲ ಗೊತ್ತಿದ್ರು ಯಾಕೆ ಎಲ್ಲಿ ಗೆಣಸ್ಕೊಳಕ್ಕೆ ಹೋಗಿದ್ರಾ? ಎಲ್ಲರ ಮಣ್ಣು ತಿನ್ನಕ್ಕೆ ಹೋಗಿದ್ರಾ? ಯಾಕೆ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ವಾ? ಅಷ್ಟು ಮೋಸ ಮಾಡಿರೋದು, ಇಷ್ಟು ಮೋಸ ಮಾಡಿರೋದು ಅಂತ ಹೇಳ್ತಾ ಇದ್ರಲ್ಲಪ್ಪ ನೀವೆಲ್ಲ, ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡ್ತಾ ಇದ್ರಲ್ಲ. ನಿಮ್ಮ ಅಕ್ಕ ತಂಗಿದ್ರು ಮದುವೆ ಆದರೆ ಇದೇ ಥರ ನೀವು ಶುಭ ಹಾರೈಸ್ತೀರಾ? ನಿಮ್ಮ ಅಕ್ಕ ತಂಗಿದ್ರು ಯಾರ್ದಾರು ಮದುವೆ ಆಗುತ್ತಲ್ಲ, ಸಂಬಂಧಿಕರದ ನಿಮ್ಮ ಅಕ್ಕ ತಂಗಿದ್ರು ಮದುವೆ ಆದರೆ ಇದೇ ಥರ ಹಾಳಾಗಿ ಹೋಗು, ಎಕ್ಕುಟ್ಟೋಗು, ನೆಗದಿ ಬಿದ್ದೋಗು, ನೀನು ಫೋರ್ ಟ್ವೆಂಟಿ ಹಂಗೆ ಹಿಂಗೆ ಅಂತಂದೇಳಿ ಇದೇ ಥರ ನೀವು ಅವರಿಗೆ ಶುಭ ಹಾರೈಸ್ತೀರಾ? ಈಗ ಮತ್ತೆ ಪೊಲೀಸ್ ಇಲಾಖೆ ಗೆಣಸ್ಕೊಳ್ತಾ ಇದೆಯಾ? ಇವರು ಮೋಸ ಮಾಡಿರೋದು, ಇವರೆಲ್ಲ ಇದ್ದರು, ಮತ್ತೆ ಯಾಕೆ ಇವರು ಜೈಲಲ್ಲಿ ಇರಬೇಕಾಗಿತ್ತು? ಯಾಕೆ ಹೊರಗಡೆ ಇದ್ದಾರೆ ಮತ್ತೆ? ಅಲ್ಲರೋ ತಿಳ್ಕೊಳ್ರಿ ಫಸ್ಟು. ಇವತ್ತು ನಮ್ಮನ್ನು ಆಳ್ತಾ ಇದ್ದಾರಲ್ಲ ಎಷ್ಟೋ ಜನ ಮಂತ್ರಿಗಳು ಕ್ರಿಮಿನಲ್ ಕೇಸ್ ಮೇಲೆ ಮಂತ್ರಿಗಳಾಗಿದ್ದಾರೆ, ಎಷ್ಟೋ ಜನ ಬೇಲಲ್ಲಿದ್ದಾರೆ ಮಂತ್ರಿಗಳು, ಬೇಲಲ್ಲಿ ಇವತ್ತು ಮಂತ್ರಿಗಳಾಗಿದ್ದಾರೆ, ಬೇಲಲ್ಲಿ ಇವತ್ತು ಶಾಸಕರುಗಳಾಗಿದ್ದಾರೆ, ಬೇಲಲ್ಲಿ ರಾಜ್ಯ ಆಳ್ತಾ ಇದ್ದಾರೆ, ಬೇಲಲ್ಲಿ ದೇಶ ಆಳ್ತಾ ಇದ್ದಾರೆ. ಇವ್ರ ಇವ್ರನ್ನೇ ಏನು ಕಿಸಿಯೋಕ್ಕಾಗ್ತಾ ಇಲ್ಲ. ಹೋಗಿ ಆ ಹೆಣ್ಣು ಮಗಳ ಮೇಲೆ ದರ್ಪ ತೋರಿಸ್ತಾ ಇದ್ರಲ್ಲ ನೀವೆಲ್ಲ, ನೀವೆಂಥ ಗಂಡಸರು ನೀವೆಲ್ಲ, ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಇವತ್ತು ನೋಡಿ, ಬಿಡದಿ ಹತ್ರ ಒಂದು ಹೆಣ್ಮಗುನ ಸಾಯಿಸಿದ್ರು, ಬಂದರು ನಿಮಗೆ ತಾಕತ್ತಿದ್ರಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿ ನೋಡೋಣ. ಆ ಆ ಬದುಕಿರೋ ಹೆಣ್ಮಗುಗೆ, ಆ ಹೆಣ್ಮಗಳಿಗೆ ಏನು ಹಂಗೆ ಮಾಡ್ಬಿಟ್ಟವಳೆ, ಹಿಂಗೆ ಮಾಡ್ಬಿಟ್ಟವಳೆ, ಆ ದುಡ್ಡು ಹೊಡೆದ್ಬಿಟ್ಟಳೆ, ಈ ದುಡ್ಡು ಹೊಡೆದ್ಬಿಟ್ಟವಳೆ. ಯಾರು ದುಡ್ಡು ಹೊಡೆದವಳೆ? ಸಾರ್ವಜನಿಕರ ದುಡ್ಡು ಹೊಡೆದವಳ? ರಾಜಕಾರಣಿಗಳು ಬೇಕು, ಅವ್ರು ಉಪಯೋಗಿಸ್ಕೊಂಡಿದ್ದಾರೆ, ಅವ್ರ ಹತ್ರ ದುಡ್ಡು ಹೊಡೆದಿದ್ದಾಳೆ, ಅದು ಕೇಸ್ ಆಯಿತು, ಜೈಲಿಂದ ಹೊರಗಡೆ ಬಂದಿದ್ದಾಳೆ. ಈ ಇನ್ನೇನ್ರು ನಿಮ್ಮ ಗೋಳು? ಕೋರ್ಟೆ ಏ ಒಳ ಹೊರಗಡೆ ಕಳಿಸಿದೆ, ಕೋರ್ಟೆ ಹೊರಗಡೆ ಕಳಿಸಿದೆ, ಆ ಜೈಲಿಂದನೇ ಆಚೆ ಕಡೆ ಬಂದಿದ್ದಾಳೆ. ಈ ಕೇಸ್ ಮುಗಿದೋದ್ಮೇಲೆ ತಾನೇ ಕೊಲೆ ಮಾಡಿರೋರೆ, ರೇಪ್ ಮಾಡಿರೋರೆ, ಮರ್ಡ್ರ್ ಮಾಡಿರೋರೆ ಹೊರಗಡೆ ತಿರುಗಾಡ್ತಾ ಇದ್ದಾರೆ, ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಆ ಆ ಹೆಣ್ಮಗಳ ಮೇಲೆ ಹೋಗಿ ಕಿಸಿತಾ ಇದ್ರಲ್ಲ ನೀವೆಂತ ಸೀಮೆಗಿಲ್ದ್ರ ಗಂಡಸ್ರ ನೀವು? ಬರ್ರೆ ಹೋಗೋಣ ಬಿಡದಿಗೆ, ಬಂದ್ರೆ ಹೋಗೋಣ ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗೋಣ, ಬಂದ್ರೆ ನೋಡೋಣ, ನ್ಯಾಯ ಕೊಡಿಸ್ರಿ. ಇವಾಗ ಆಗುತ್ತಾ? ಏನು ದೊಡ್ಡ ದೊಡ್ಡದ ಕಾಮೆಂಟ್ಗಳು, ನೀನು ಹಾಳಾಗೋಗೋ, ಎಕ್ಕುಟ್ಟೋಗೋ, ನಿಮ್ಮ ಅಕ್ಕ ತಂಗಿರಿ ಹಿಂಗೆ ಮಾಡ್ತೀರ ನೀವು? ನೀವು ಗಂಡಸ್ರ ನೀವು ನೀವು ಗಂಡಸ್ರ ನೀವು ಈ ಥರ ಮಾಡೋರು? ಇಂಥ ಒಂದು ಹೆಣ್ಣಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡಿ ನೀವು ಗಂಡಸ್ರೇನ ನೀವು? ನಿಮ್ಮ ಅಪ್ತಿರು ಇದೇ ಹೇಳ್ಕೊಟ್ಟಿದ್ದಾರಾ? ನಿಮ್ಮ ಅಪ್ಪ ನಿಮ್ಮ ಅಮ್ಮದಿರು ಇದೇ ಹೇಳ್ಕೊಟ್ಟಿದ್ದಾರೆ ನಿಮಗೆ, ಈ ಥರ ಮಾಡ್ರಿ ಕಣ್ ಕಂಡು ಹೆಣ್ಮಕ್ಳಿಗೆ ಅಂತಂದೇಳಿ? ಏನು ದಿನ ದಿನ ನಮ್ಮ ಕಣ್ಮುಂದೆ ಅನ್ಯಾಯ ನಡೀತಾ ಇದೆ, ಅದನ್ನು ಕೇಳೋಕೆ ತಾಕತ್ತಿಲ್ಲ, ನರ ಇಲ್ಲ. ದಿನ ನಿಮ್ಮ ಏನು ನಿಮ್ಮ ಸೊಸೈಟಿಲಿ ಅಕ್ಕಿ ತಗೊಳಕ್ಕೆ ಹೋಗ್ತಿರಲ್ಲ, ಅಲ್ಲಿ ಒಂದೂವರೆ ಕೆ ಜಿ ಎರಡು ಕೆ ಜಿ ಕಮ್ಮಿ ಕಡಿಮೆ ಕೊಡ್ತಾರೆ, ಅದನ್ನು ಕೇಳೋಕೆ ತಾಕತ್ತಿಲ್ಲ. ಈಗ ಆ ಮದುವೆ ಆಗಿರೋ ಹೆಣ್ಮ ಹೆಣ್ಮಗಳಿಗೆ ಏನು ಅಂಥವಳು ಇಂಥವಳು, ಎಷ್ಟು ಜನದ್ದು ದುಡ್ಡು ಮಾಡಿದಾಳಪ್ಪ, ಎಷ್ಟು ಜನ ನೀವು ನಿಮ್ದು ಎಷ್ಟು ಜನ ದುಡ್ಡು ತಿಂದಳಪ್ಪ ಅವಳು? ಆ ನೀವೇನು ಕಮೆಂಟ್ ಮಾಡಿದಿರಲ್ಲ, ನಿಮ್ಮ ದುಡ್ಡು ಎಷ್ಟು ಜನ ತಿಂದಿದ್ದೀರಾ? ಹಲ್ಕಟ್ಟು ನನ್ನ ಮಕ್ಕಳು, ನನಗೂ ಕೂಡ ಕೆಟ್ಟ ಕಮೆಂಟ್ ಮಾಡ್ತೀರಾ. ನಾನು ಕೆಟ್ಟ ಕೆಟ್ಟಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ, ಕೆಟ್ಟ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. ಆದರೆ ಇವತ್ತು ಮದುವೆ ಆಗಿರೋ ಇಷ್ಟು ದಿನ ಸುಮ್ಮನೆ ಇದ್ದು ಈಗೆಲ್ಲ ಎದ್ದೆದ್ದು ಕುಣಿದಾಡ್ತಾರಿಲ್ಲ ತಕ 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 ಅಂತಂದೇಳಿ. ನೀವೆಲ್ಲ ಗಂಡಸರಲ್ಲ, ನೀವೆಲ್ಲ ನರ ರಾಕ್ಷಸರು ನೀವೆಲ್ಲ. ಆ ಪ ಆ ಬಿಡದಿ ಹತ್ರ ಭದ್ರಾಪುರದಲ್ಲಿ ಒಂದು ಕಿವಿ ಕೇಳಿದ್ರೆ ಹುಡುಗಿಗೆ, ಬಾಯಿ ಬರದೇ ಇರೋ ಹುಡುಗಿಗೆ ಅನ್ಯಾಯವಾಗಿ ರಾಡಲ್ಲಿ ಹೊಡೆದು ಸಾಯಿಸಿ ರೇಪ್ ಮಾಡಿದರು ಹಲ್ಕಟ್ಟು ಬೇವರ್ಸಿ ನನ್ನ ಮಕ್ಕಳು. ಅದಕ್ಕೆ ಸಪೋರ್ಟ್ ಮಾಡ್ರೆ ಬಂದು ಅಂಥ ಕೆಲಸ ಮಾಡ್ರೆ ಅಯೋಗ್ಯ ನನ್ನ ಮಕ್ಕಳಿಗೆ ಇವತ್ತು ಬನ್ನಿರಿ ಧಿಕ್ಕಾರಕ್ಕೆ ಹೋಗ ಬರ್ರಿ ನೋಡೋಣ, ಸಪೋರ್ಟ್ ಮಾಡ್ರಿ. ಹಾಂ, ಬರೇ ಫೇಸ್ಬುಕ್ಕಲ್ಲಿ ಕುಂತ್ಕೊಂಡು ಕಾಮೆಂಟ್ ಮಾಡೋದಲ್ರೋ, ಬರ್ರ ನೋಡೋಣ, ಅಲ್ಲಿ ಹೋರಾಟ ಮಾಡ್ರಿ ಬಿಡದಿಲಿ ಭದ್ರಾಪುರಕ್ಕೆ ಬರ್ರ, ಎಲ್ಲರೂ ಎಷ್ಟು ಜನ ಬರ್ತೀರಾ? ಹಾಂ, ಏನು ಹಂಗೆ ಮಾಡ್ತವೆ ಮಾಡ್ತವೆ ಮಾಡ್ತವೆ. ಇಷ್ಟು ದಿನ ಎಲ್ಲರೂ ಇದ್ರು ನೀವೆಲ್ಲ. ಅವಮ್ಮ ಯಾರಿಗೋ ಮೋಸ ಮಾಡಿದಳು, ನಿಮಗೆಲ್ಲ ಮೋಸ ಮಾಡೋಳ? ಏನು ತೆರಿಗೆ ದುಡ್ಡು ಮೋಸ ಮಾಡೋಳ? ತೆರಿಗೆ ನಾವು ತೆರಿಗೆ ಕಟ್ಟಿರೋ ದುಡ್ಡು ಮೋಸ ಮಾಡೋಳ? ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಒಂದು ಲಂಚ ಇಲ್ದಲೇ ಕೆಲಸ ಆಗಲ್ಲ, ಇದನ್ನು ಕೇಳೋಕೆ ತಾಕತ್ತು ನರ ಇಲ್ಲ. ಒಂದು ತಾಲೂಕು ಆಫೀಸ್ಗೆ ಹೋದರೆ ಒಂದು ಪಾಣಿ ಪ ಏನೋ ತೆಗ್ಸೋಕ್ಕೆ ಒಂದು ಅಲ್ಲಿ ಲಂಚ ನಿಲ್ಸೋ ತಾಕತ್ತಿಲ್ಲ. ಇವತ್ತು ಏನು ಅವಳಿಗೆ ಏನು ಇಷ್ಟ ಬಂದಂಗೆಲ್ಲ ಕಾಮೆಂಟ್ ಮಾಡ್ತಾಯಿದ್ದಾರೆ. ನೀವೆಲ್ಲ ಹೋರಾಟಗಾರರು, ನೀವೆಲ್ಲ ಗಂಡಸರು, ಗಂಡಸರು ಕುಲಕ್ಕೆ ಅವಮಾನ ಕಂಡ್ರೋ ನೀವೆಲ್ಲ. ನೋಡ್ರೋ, ಅವಳು ಏನಾರ ಮೋಸ ಮಾಡಿದರೆ, ಅನ್ಯಾಯ ಮಾಡಿದರೆ ಅವಳು ಅವಳು ಅನುಭವಿಸ್ತಾಳೆ, ಗೊತ್ತಾಯ್ತಾ? ಕೋರ್ಟ್ ಇದೆ, ಕಚೇರಿ ಇದೆ, ನೀವು ನೋಡ್ತಾ ಇದ್ದೀರಾ ಯಾರ್ಯಾರು ಏನೇನೋ ಮಾಡ್ತಾ ಇದಾರೆ ಅಂತ. ರಾಜಕಾರಣಿಗಳೇ ನಮ್ಮ ದುಡ್ಡಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ಇದನ್ನು ಕೇಳೋಕೆ ತಾಕತ್ತಿಲ್ಲ, ನರ ಇಲ್ಲ, ಗೋಲಿ ಇಲ್ಲ, ಬೀಜ ಇಲ್ಲ. ಈಗ ಮದುವೆ ಆಗಿದ ಮೇಲೆ ಇಷ್ಟು ದಿನ ಸುಮ್ಮನೆ ಇದ್ದು ಎಲ್ಲ ನಾಲ್ಕು ನಾಲ್ಕು ದಿನ ಅಷ್ಟೇ, ನೀವು ಒಂದಿನ ಕಾಮೆಂಟ್ ಮಾಡೋದು ಸುಮ್ಮನೆ ಆಗ್ಬಿಡೋದು. ಯಾವುದೋ ಕುಡಿದು ನಿಶ್ಚಿದಲ್ಲೋ ಗಾಂಜಾ ಹೊಡೆದು ನಿಶ್ಚಿದಲ್ಲೋ ಕಾಮೆಂಟ್ ಮಾಡ್ತೀರಾ, ಅದು ಬಿಟ್ಟರೆ ಮುಗೀತು ನಿಮ್ಮ ಕತೆ. ಮೊದಲು ಗೌರವ ಕೊಡಿ. ಅವು ಏನೋ ಹಾಳಾಗಿ ಎಕ್ಕುಟ್ಟು ಹೋಗ್ಲಿ, ಅವ್ರು ಮಾಡಿರೋದು ಅವ್ರು ಅನುಭವಿಸ್ತಾರೆ. ಅವನು ಅವನ ಅವ್ರ ಅಪ್ಪ ಈಗ ಬಂದವನೇ, ಇಷ್ಟು ದಿನ ಸುಮ್ಮನೆ ಇದ್ದನು, ಈಗ ಎದ್ದು ಬಂದವನು ಅವನು ಇಡಿಯಟ್ಟು. ಹಾಂ, ನೀವೆಲ್ಲ ಗಂಡಸರು, ಹಾಂ, ನಾಲ್ಕು ದಿನ ಒಂದಿನ ಕಾಮೆಂಟ್ ಮಾಡೋದು ಸುಮ್ಮನೆ ಆಗ್ಬಿಡೋದು ಅಷ್ಟೇ. ಇಷ್ಟೇ ಕತೆ ನಿಮ್ಮದು. ಗಂಡಸು ಕುಲಕ್ಕೆ ಅವಮಾನ ಕಂಡ್ರು ನೀವು ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡ್ತೀರಲ್ಲ, ಗಂಡಸರು ಕುಲಕ್ಕೆ ಅವಮಾನ ನೀವು, ಗೊತ್ತಾಯ್ತಾ?
ಈ ಥರ ಕೆಟ್ಟದಾಗಿ ಕಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಬೇಕಾದಷ್ಟು ಜನ ನಮ್ಮ ಪಕ್ಕದಲ್ಲೇ ಇದ್ದಾರೆ, ಅವ್ರಿಗೆ ಮಾಡಿ ಮಕ್ಕುಗಿರಿ. ಬನ್ನಿ ಪೊಲೀಸ್ ಸ್ಟೇಷನ್ಗಳಿಗೆ. ಇವತ್ತು ರೌಡಿಗಳು ಥರ, ಗುಂಡಗಳು ಥರ ವರ್ತನೆ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಇವ್ರ ವಿರುದ್ಧ ಹೋರಾಟ ಮಾಡಿ ನೋಡೋಣ ಆಗುತ್ತಾ? ಪಾಪ ಆ ಹೆಣ್ಮಗು ಏನು ಮಾಡಲ್ವಲ್ಲ, ಅವಳು ಏನಕ್ಕೂ ಬರೋದಿಲ್ವಲ್ಲ, ಅದಕ್ಕೆ ಏನು ಶಿಕ್ಷಕಂಗೆಲ್ಲ ಕಮೆಂಟ್ ಮಾಡೋದು, ಶಿಕ್ಷಕಂಗೆಲ್ಲ ಬೈಯೋದು. ಅಯ್ಯೋ, ಅದು ಯಾವಾಗ ಬುದ್ಧಿ ಕಲಿತೀರೋ ಗೊತ್ತಿಲ್ಲ. ಬುದ್ಧಿ ಕಲಿಯೋದಿಲ್ಲ, ಬದಲಾವಣೆ ಆಗೋದಿಲ್ಲ. ಇನ್ನು ಎಷ್ಟೆಷ್ಟು ಬೈಕಂತಾರೋ ಬೈಕೊಳ್ಳಿ, ನಿಮಗಂತೂ ಏನು ಮಾಡ್ತಾರೋ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ.